ಎಲ್ರಿಗೂ ನಮಸ್ತೆ. ನಾನಿವತ್ತು ಬದನೆಕಾಯಿ ಎಣೆಗಾಯಿ ಮಾಡ್ತಾಯಿದ್ದೀನಿ. ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ, ದೋಸೆ ಎಲ್ಲದಕ್ಕೂ ಸೆಟ್ಟಾಗುತ್ತೆ, ತುಂಬ ಟೇಸ್ಟು. ಮತ್ತು ಇದನ್ನು ಈ ಥರ ತೊಟ್ಟು ಕಟ್ ಮಾಡ್ಕೊಂಬಿಟ್ಟು ಸೀಳ್ಕೊಂಬಿಡೋಣ ಬದನೆಕಾಯಿ. ಬೀಜ ಇಲ್ದದ್ದಾದರೆ ಸ್ವಲ್ಪ ದೊಡ್ಡದಾದ್ರೂ ಅದು ದೊಡ್ಡದಾದರೆ ಸ್ವಲ್ಪ ಟೇಸ್ಟಿ ಇರುತ್ತೆ, ಚಿಕ್ಕದಕ್ಕಿಂತ ಈ ಥರ ದೊಡ್ಡ ಬದನೆಕಾಯಿ ಚೆನ್ನಾಗಿರುತ್ತೆ. ನೋಡೋಣ, ಇದು ತುಂಬ ಚೆನ್ನಾಗಿದೆ. ಇವಾಗ ಈ ಥರ ಕಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಡೋಣ ನೀರಲ್ಲಿ. ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ ಬದನೆಕಾಯಿನ ಇದೇ ಥರ ಇದೇ ಥರ ಕಟ್ ಮಾಡಿ ಹಾಕ್ಕೊಂಬಿಡೋಣ. ಇಷ್ಟು ಬದನೆಕಾಯಿನ ನಾಲ್ಕು ಹೋಳು ಮಾಡ್ಕೊಂಡಿದ್ದೀನಿ. ದೊಡ್ಡದಿರೋದನ್ನು ಆರು ಹೋಳು ಮಾಡ್ಕೊಂಡದನ್ನ ಆಯಿತು ಈ ಥರ ಈ ಥರ. ಇವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದೆರಡು ಸ್ಪೂನು ಶೇಂಗಾ, ಇದಕ್ಕೆ ಶೇಂಗಾ ಹಾಕಿದ್ದೀನಿ. ಒಂದು ಸ್ಪೂನು ಟೇಬಲ್ ಸ್ಪೂನ್ ಕಡಲೆಬೇಳೆ ಮತ್ತು ಒಂದು ಟೇಬಲ್ ಸ್ಪೂನು ಕಡಿಮೆ, ಸ್ವಲ್ಪ ಕಡಿಮೆ ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಮತ್ತು ಸ್ವಲ್ಪ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಹುರಿದಿದ್ದೀನಿ. ಇವಾಗ ಕೊತ್ತಂಬರಿ ಕಾಳು ಒಂದು ಸ್ಪೂನು ಜೀರಿಗೆ ಹಾಕೋಣ. ಸ್ಪೂನು ಜೀರಿಗೆ ಮತ್ತಿಲ್ಲಿ ಒಂದು ಪೀಸು ಚಕ್ಕೆ, ಒಂದು ಮೂರು ಲವಂಗ ಇದೆ ಹಾಕಿಬಿಟ್ಟು ಸ್ವಲ್ಪ ಮೆಂತ್ಯ, ಕಾಲು ಸ್ಪೂನು ಮೆಂತ್ಯ ಮತ್ತು ಇಲ್ಲಿ ಒಂದೆರಡು ಸ್ಪೂನು ಬಿಳಿ ಎಳ್ಳು ಹಾಕೋಣ. ಬಿಳಿ ಎಳ್ಳು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ ಇದನ್ನೆಲ್ಲ. ಇವಾಗ ಎಳ್ಳು ಎಲ್ಲ ಚೆನ್ನಾಗಿ ಜೀರಿಗೆ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದು ಮೂರು ಸ್ಪೂನು ಇದು ತೆಂಗಿನಕಾಯಿ ತುರಿ ಹಾಕ್ಬಿಡೋಣ. ಒಣ ಕೊಬ್ಬರಿನಾರೇ ಹಾಕ್ಬೋದು, ನಾನು ಹಸಿ ತೆಂಗಿನಕಾಯಿ ಇದೆ ಅದನ್ನೇ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಇದಕ್ಕೇ ಸ್ವಲ್ಪ ಹುಣಸೆಹಣ್ಣು ಸೇರಿಸೋಣ. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ರೆಡಿಯಾಗಿದೆ, ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇದು ತಣ್ಣಗಾಗಿದೆ, ಜಾರಿಗೆ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಆಮೇಲೆ ನಾವು ಬದನೆಕಾಯಿ ಮಸಾಲೆ ತುಂಬಬೇಕಾದ್ರೆ ಹಾಕ್ಕೋಬೋದು. ನಾನು ಇದನ್ನೇ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋಣ. ಖಾರದ ಪುಡಿ ನಮಗೆ ಖಾರಕ್ಕೆ ತಕ್ಕಂಗೆ ಖಾರದ ಪುಡಿ ಹಾಕ್ಬಿಟ್ಟು ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ಮಸಾಲೆನ ನುಣ್ಣಗೆ ಪುಡಿ ಮಾಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ನಾನು ಮಸಾಲೆಯನ್ನು ಫ್ರೈ ಮಾಡಿದ್ನ ಅದೇ ಬೌಲಿಗೆ ಹಾಕ್ಕೊತ ಇದ್ದೀನಿ. ಇವಾಗ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನಾವು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸೋಣ. ಸೇರಿಸ್ಬಿಟ್ಟು ಸ್ವಲ್ಪ ಸಣ್ಣ ಕಟ್ ಮಾಡಿರೋದು ಒಂದು ಗಡ್ಡೆ ದೊಡ್ಡದು ಈರುಳ್ಳಿನೂ ಹಾಕ್ಕೊತ ಇದ್ದೀನಿ. ಹಾಕಿಬಿಟ್ಟು ಚಿಕ್ಕ ಕಟ್ ಮಾಡಿರೋದೊಂದು ಟೊಮೊಟೊ ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಬದನೆಕಾಯಿಗೆ ತುಂಬಿಡೋಣ. ಎಲ್ಲ ಕ್ಲೀನಾಗಿ ಕೈಯಲ್ಲಿ ಇನ್ನೊಂದು ಸಲ ಮಿಕ್ಸ್ ಮಾಡೋಣ. ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಈ ಥರ ಕ್ಲೀನಾಗಿ ತುಂಬ್ಕೊಂಬಿಡೋಣ. ಎಲ್ಲವೂ ಮಸಾಲೆ ತುಂಬ ಆಗಿದೆ. ಇನ್ನು ಸ್ವಲ್ಪ ಉಳಿದಿದೆ ಮಸಾಲೆ, ಅದು ಲಾಸ್ಟಲ್ಲಿ ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಸೇರಿಸೋಣ. ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾದಿದೆ. ಒಂದು ಸ್ಪೂನು ಸಾಸಿವೆ ಸಾಸಿವೆ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕೋಣ. ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಸಿಡಿಲಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಲಿ. ಇವಾಗ ಸಾಸಿವೆ ಸಿಡಿತಾ ಇದೆ, ಚೆನ್ನಾಗಿ ಸ್ವಲ್ಪ ಸಿಡಿಲಿ ಸಾಸಿವೆ, ಇಲ್ಲಾಂದರೆ ಹಸಿ ಹಸಿನೇ ವಾಸನೆ ಆಗ್ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಯಾವುದೇ ಸಾಂಬಾರಲ್ಲಾಗಲಿ ಪಲ್ಯ ಆಗಲಿ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಿಡಿದದ್ದು ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಿಡಿದಿದೆ. ಇವಾಗ ಸ್ವಲ್ಪ ಕರಿಬೇವು ಹಾಕ್ಬಿಡೋಣ. ಕರಿಬೇವು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಮಸಾಲೆ ತುಂಬಿರೋ ಬದನೆಕಾಯಿನ ಹಾಕ್ಕೊಂಬಿಡೋಣ. ಹಾಕಿ ಸ್ವಲ್ಪ ಇದು ಫ್ರೈ ಆಗಲಿ. ಒಂದು ಸೈಡು ಚೆನ್ನಾಗಿ ಫ್ರೈ ಮಾಡೋಣ. ಇದನ್ನು ಎರಡು ಸೈಡು ಫ್ರೈ ಮಾಡೋಣ. ಎರಡು ಸೈಡು ಫ್ರೈ ಆಗಲಿ. ಇವಾಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ ಬದನೆಕಾಯಿ. ಈ ಥರ ಫ್ರೈ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಉಳಿದಿರೋ ಮಸಾಲೆನ ಮೇಲೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಹಾಗಂತ ಏನು ತುಂಬ ಹಾಕ್ಕೊಳೋದು ಬೇಡ, ನಮಗೆ ಕಡಿಮೆನೇ ಹಾಕಿದ್ರೂ ನಡೆಯುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಕಪ್ ನೀರು ಸೇರಿಸೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗಲೇ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡಿ, ಉಪ್ಪು ಕಡಿಮೆ ಆದರೆ ಹಾಕ್ಕೋಬೋದು, ನಮಗೆ ಕರೆಕ್ಟ್ ಆಗಿದೆ. ಇವಾಗ ಮುಚ್ಚಳ ಮುಚ್ಚಿ ಮೀಡಿಯಮ್ ಊರಿನಲ್ಲಿ ಒಂದೇ ವಿಷಲ್ ಹಾಕ್ಸ್ಕೊಂಬಿಡೋಣ. ನೋಡೋಣ, ಒಂದು ವಿಷಲ್ ಆಗಿದೆ.
ಫ್ರೈ ಆಗಿರೋದ್ರಿಂದ ಮೀಡಿಯಮ್ ಲೋ ಟು ಮೀಡಿಯಮ್ ಉರಿನಲ್ಲೇ ಒಂದು ವಿಷಲ್ ಹಾಕ್ಸಿದ್ರೆ ಕರೆಕ್ಟ್ ಆಗುತ್ತೆ. ಇವಾಗ ರೆಡಿ ಆಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು. ತುಂಬ ಫ್ರೈ ಆಗಿರೋದ್ರಿಂದ ನಮಗೆ ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟ್ ಇದೆ. ನಾವು ಎರಡು ಮೂರು ದಿನ ಇಟ್ಕೊಂಡು ಉಪಯೋಗಿಸ್ಬೋದು ಈ ಬದನೆಕಾಯಿ ಎಣ್ಣೆಗಾಯಿ. ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಬದನೆಕಾಯಿ ತುಂಬ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ನಾವು ಫ್ರೈ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.